ಫಾರ್ the first time ಬೇಗ ಬಂದಿರೋದು ನಾನು.
ಬೇಬಿ ಪೊಸಿಷನ್ಗೆ ಬರೋದಕ್ಕೆ ಆ ಥರ ನೋವು ಬರುತ್ತೆ ಅಂತ ಹೇಳಿದ್ರು. ಹೇಳಿದ ತಕ್ಷಣ ನಾನು ಬ್ಲೌಸ್ ಸ್ಟಿಚಿಂಗ್ ಕೊಡೋದಕ್ಕೆ ಹೋಗಿದ್ದೆ, ನಂಗೆ ಅಲ್ಲೇ ಅಳು ಬಂದ್ಬಿಡ್ತು. ಯಾಕಂದರೆ ಸೀಮಂತ ಮಾಡ್ಕೋಬೇಕು ಅಂತ ನಾನು ಆಸೆ ಪಟ್ಟಿದ್ದೆ.
ಗೈಸ್, ನಾನು ಹಾಸ್ಪಿಟಲ್ಗೆ ಬಂದಿದ್ದೆ ದಿವ್ಯತಾ ಡಾಕ್ಟರ್ಗೆ ತೋರ್ಸೋದಕ್ಕೆ ಅಂತ ಹೇಳಿ. ಸೊ ಹಾಗೆ ತೋರಿಸ್ಕೊಂಡು ಇವಾಗ ಪ್ರೀತಿ ಅಂಗಡಿ ಹತ್ರ ಬಂದೆ ನಾನು. ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ, ಏನಾದ್ರು ಕುಡ್ಕೊಂಡು ಹೋಗೋಣ ಅಂತ ಹೇಳಿ ಪೆಪ್ಸಿ ಕುಡ್ದೆ, ಕುಡ್ದು ಕೂತಿದ್ದೀನಿ. ಡಾಕ್ಟರ್ ಏನು ಹೇಳಿದ್ರು ಏನು ಎತ್ತ ಅನ್ನೋದನ್ನೆಲ್ಲ ಮನೆಗೆ ಹೋಗಿ ಕಂಪ್ಲೀಟಾಗಿ ಹೇಳ್ತೀನಿ ನಾನು. ಸೊ ಇವತ್ತು ಬೇಗನೆ ಬಂದಿದ್ದೆ, ಎಷ್ಟು ಬೇಗ ಬಂದಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಅದು ಕ್ಯಾಪ್ಚ್ ಮಾಡ್ಕೊಂಡಿದ್ದೀನಿ ವಿಡಿಯೋನ. ಅಂದರೆ ಜನ ಇದ್ದರು, ಬಟ್ ಇನ್ನೂ ಓಪನ್ ಆಗಿರಲಿಲ್ಲ. ಸೊ ಅದನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ. ಫಾರ್ the first time ಬೇಗ ಬಂದಿರೋದು ನಾನು, ಇಲ್ಲಾಂದ್ರೆ ಈ ಟೈಮಲ್ಲಿ ಬರ್ತಾ ಇದ್ದೆ ನಾನು. ಈ ಟೈಮಲ್ಲಿ ಬಂದಾಗ ಹೆವಿ ರಶ್ ಆಗಿಬಿಟ್ಟಿರ್ತಾರೆ. ಇಲ್ಲಿ ಸ್ವಲ್ಪ ವೆಹಿಕಲ್ ಸೌಂಡು ಡಿಸ್ಟರ್ಬೆನ್ಸು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನಕ್ಕೆ ಅಂದರೆ ಇಲ್ಲೇ ಅಲ್ವಾ ವೆಹಿಕಲ್ಸ್ ಎಲ್ಲ ಓಡಾಡೋದು, ಹಾಗಾಗಿ. ಪ್ರೀತಿ ಬಾ.
ನಾನು ಹಾಸ್ಪಿಟಲ್ಗೆ ಹೋಗ್ತಿದ್ದೀನಿ ಅಂತ ಹೇಳಿ ಇಡ್ಲಿ ತರಿಸಿದ್ದೆ ಹೋಟೆಲಿಂದ, ಇಡ್ಲಿ ಮತ್ತು ಚಟ್ನಿ ಇಲ್ಲೇ ಮಾಡ್ತಾರೆ ಮನೆ ಹತ್ರ, ಅವ್ರ ಹತ್ರನೇ ತರಿಸಿದ್ದೆ. ಸೊ ತಿನ್ಕೊಂಡು ಹಾಸ್ಪಿಟಲ್ ಹತ್ರ ಹೋದ್ವಿ. ಹಾಸ್ಪಿಟಲಲ್ಲಿ ಜನ ಸಿಕ್ಕಾಪಟ್ಟೆ, ಅಂದರೆ ಈಚೆನೇ ವೆಯ್ಟ್ ಮಾಡ್ತಿದ್ರು. ಇದೇ ಫಸ್ಟ್ ಟೈಮು ನಾನು ಬೇಗ ಹೋಗಿರೋದು. ಗೈಸ್, ನಾನು ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಯಾಕೋ ನಂಗೆ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಆಗ್ತಾಯಿಲ್ಲ ನನಗೆ, ಫುಲ್ಲು ವಾಮಿಟು. ಆಗಲೇ ಫೈವ್ ಟೈಮ್ ವಾಮಿಟ್ ಮಾಡಿದ್ದೀನಿ, ಸಿಕ್ಕಾಪಟ್ಟೆ ವಾಮಿಟಿಂಗ್ ಆಗ್ತಾಯಿದೆ. ಒಂದು ನೀರು ಕೂಡ ನನಗೆ ದಕ್ಕಿಸ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಯಾಕೆ ಅಂತಲೇ ಗೊತ್ತಿಲ್ಲ. ಸೊ ನೋಡ್ತಾ ಇರ್ಬೋದು ನೀವು, ಕಣ್ಣೆಲ್ಲ ಸ್ವಲ್ಪ ಒಳಗೆ ಹೋಗೋ ಥರ ಫೀಲ್ ಆಗಿದೆ. ಆ್ಯಂಡ್ ಐಬ್ರೋ ಮಾಡಿಸ್ಬೇಕಿತ್ತು. ನಮ್ಮ ಕಡೆ ಪ್ರೆಗ್ನೆಂಟ್ ಇರೋರು ಐಬ್ರೋ ಮತ್ತು ಹೇರ್ ಕಟ್ ಮಾಡಿಸೋ ಹಾಗಿಲ್ಲ, ಹಾಗಾಗಿ ಐಬ್ರೋ ಆಗಿರ್ಬೋದು ಹೇರ್ ಕಟ್ಟು ಏನೂ ಕೂಡ ಮಾಡಿಸ್ತಾ ಇಲ್ಲ ನಾನು. ಆ್ಯಂಡ್ ಇನ್ನೊಂದು ಡಾಕ್ಟರ್ ಏನು ಹೇಳಿದ್ರಪ್ಪ ಅಂತಂದರೆ, ಅವರೂ ಕೂಡ ವೆಡ್ನೆಸ್ಡೇನೆ ಬರೋದಕ್ಕೆ ಹೇಳಿದ್ದು. ಆ್ಯಂಡ್ ನನಗೂ ಕೂಡ ತ್ರೀ ಡೇಸಿಂದ ಹೊಟ್ಟೆ ನೋವು ಸೊಂಟ ನೋವು ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಎಲ್ಲ ಬೇಬಿ ಪೊಸಿಷನ್ಗೆ ಬರೋದಕ್ಕೆ ಆ ಥರ ನೋವು ಬರುತ್ತೆ ಅಂತ ಹೇಳಿದ್ರು. ನಾನು ಕೂಡ ಹೇಳಬೇಕಲ್ವ ಅದನ್ನು, ನಮ್ಮ ಅಕ್ಕ ಎಲ್ಲನೂ ಹೇಳು ನಿಂಗೆ ಏನಾಗ್ತಿದೆ ಅದನ್ನು ಅಂತಂತ ಹೇಳಿದ್ಲು. ಸೊ ಇವತ್ತು ಹೋಗಿದ್ದೆ, ಹೇಳಿದೆ ನಾನು ಡಾಕ್ಟರ್ಗೆ. ಡಾಕ್ಟರು ಏನು ಅಂತಂದರು. ಅದಕ್ಕೆ ಮ್ಯಾಮ್ ಹೊಟ್ಟೆ ನೋವು ನನಗೆ ಅಂತಂದೆ. ಅದಕ್ಕೆ ನಡಿ ಚೆಕ್ ಮಾಡ್ತೀನಿ ಅಂತ ಹೇಳಿ ಸೊ ಎಲ್ಲ ಚೆಕ್ ಮಾಡಿ ಅವ್ರು ನನಗೆ ಬೇಬಿ ಪೊಸಿಷನ್ ಬರೋದಕ್ಕೆ ಅದು ಹೊಟ್ಟೆ ನೋವು ಬಂದಿದೆ, ಪರವಾಗಿಲ್ಲ ಬಿಡು, ಸೊ ನೀನು ಯಾವುದಕ್ಕೂ ಹೋಗಿ ಯೂರಿನ್ ಟೆಸ್ಟು ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸ್ಕೊಬಾ ಅಂತ ಹೇಳಿದ್ರು. ಸೊ ಮಾಡಿಸ್ಕೊಂಡು ಬಂದೆ. ಮಾಡಿಸ್ಕೊ ಬಂದಿದ್ದಕ್ಕೆ ಆ್ಯಂಟಿಬಯೋಟಿಕ್ಕು ಯಾವುದೋ ಟ್ಯಾಬ್ಲೆಟ್ ಕೊಟ್ಟು ಕಳಿಸಿದ್ರು ಎರಡು. ಆ್ಯಂಡ್ ಎಲ್ಲ ಚೆಕ್ ಮಾಡಿ ಟ್ಯಾಬ್ಲೆಟ್ ಕೊಟ್ಟು ಡಾಕ್ಟರ್ ಹೇಳಿದ್ರು, ಬ್ಲೀಡಿಂಗ್ ಆದರೆ ಅಥವಾ ವಾಟರ್ ಲೀಕ್ ಆದರೆ ಸ್ವಲ್ಪ ಹೊಟ್ಟೆ ನೋವು ಸೊಂಟ ನೋವು ಏನೇ ಬಂದರೂ ಇಮಿಡಿಯೇಟಾಗಿ ಬಾ ಅಂತ ಹೇಳಿದ್ರು. ಸೊ ಮೈಸೂರಲ್ಲೇ ಸ್ಕ್ಯಾನ್ಗೆ ಬರ್ತಿದ್ದಾರೆ ಇವಾಗ್ಲೂ ಕೂಡ. ನಾನು ಕೇಳಿದೆ, ಮ್ಯಾಮ್ ಇಷ್ಟೊಂದು ಹೊಟ್ಟೆ ನೋವು ಅಂತೆಲ್ಲ ಇದೆಯಲ್ಲ, ಹೋಗ್ಬೋದಾ ಏನು ಅಂತ. ಅದಕ್ಕೆ ನಾನು ಬ್ಲಡ್ ಟೆಸ್ಟ್ ಮಾಡ್ಸೋಕೆ ಹೇಳಿರೋದು, ಎಲ್ಲ ಮಾಡಿಸ್ಕೊಬಾ ಅಂತಂದರು. ಮತ್ತು ಹೊಟ್ಟೆ ನೋವು ಸೊಂಟ ನೋವು ಅಂದಿದ್ದಕ್ಕೆ ಇಂಜೆಕ್ಷನ್ ಕೊಟ್ಟಿದ್ದಾರೆ ನನಗೆ. ಇಂಜೆಕ್ಷನ್ ಕೊಟ್ಟಿನೂ ನಂಗೆ ಹೊಟ್ಟೆ ನೋವು ಮತ್ತು ಸೊಂಟ ನೋವು ಏನೇ ಬಂತು ಅಂದ್ರೂ ಅದು ಪಕ್ಕ ಡೆಲಿವರಿ ಪೇನೇ ಬಾ ಅಂತ ಹೇಳಿದ್ದಾರೆ. ಸೊ ನೋಡಬೇಕು ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ಯಾಕಂದರೆ ದಿನಗಳು ಹೆಂಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಸೀರಿಯಸ್ಲಿ ನನಗೆ ಕನ್ಸೀವ್ ಆಗಿ ಇಲ್ಲಿವರೆಗೂ ನನಗೆ ರಿಸ್ಕ್ ಅಂತಲೇ ಅನಿಸ್ಲಿಲ್ಲ, ಆರಾಮ್ಸಾಗಿ ಮೂವ್ ಆಗೋಯ್ತು. ದಿನಗಳು ಕಳೆದಿದ್ದೇ ಗೊತ್ತಾಗಲಿಲ್ಲ ನಿಜವಾಗ್ಲೂ ಕೂಡ. ಸೊ ಇವಾಗ ಡೆಲಿವರಿ ಬೇಗ ಆಗೋ ಚಾನ್ಸಸ್ ಇರೋದ್ರಿಂದ ಸೀಮಂತ ಕ್ಯಾನ್ಸಲ್ ಆಯಿತು. ಸೀಮಂತ ಮಾಡ್ಕೋತಾ ಇಲ್ಲ ನಾನು, ಯಾಕಂದರೆ ನನಗೆ ಜಾಸ್ತಿ ದಿನ ಟೈಮ್ ಇಲ್ಲ. ಆ್ಯಂಡ್ ಇನ್ನೊಂದು, ನನಗೆ ಹೊಟ್ಟೆ ನೋವು ಬಂದ ತಕ್ಷಣ ನಾನು ಮಾರನೇ ಬೆಳಗ್ಗೆಗೆ ನಮ್ಮಮ್ಮನ ದೇವಸ್ಥಾನಕ್ಕೆ ಕಳಿಸ್ದೆ. ಸೊ ನಾನು ದೇವ್ರನ್ನ ನಂಬ್ತೀನಿ ಅಂದರೆ ಮಾದಪ್ಪನ, ಏನೇ ಆದ್ರೂ ನಾನು ಕೇಳಿನೇ ನಾನು ಮುಂದುವರಿಯೋದು, ನಾನು ಮುಂಚೆ ಏನೂ ಮುಂದುವರಿಯಲ್ಲ. ಸೊ ಅಲ್ಲಿ ಕೇಳಿದಾಗ ಅವ್ರೂ ಕೂಡ ಅದನ್ನೇ ಹೇಳಿದ್ರು, ಅಷ್ಟು ದಿನ ಗಂಟ ತಾಳಲ್ಲ, ಡೆಲಿವರಿ ಬೇಗ ಆಗುತ್ತೆ, ಸುಮ್ಮನೆ ದುಡ್ಡನ್ನು ವೇಸ್ಟ್ ಮಾಡ್ಕೋಬೇಡಿ, ವೆಚ್ಚ ಮಾಡ್ಕೋಬೇಡಿ ಅಂತ. ಸೊ ಹಾಗಾಗಿ ನಾನು ನಿಜ ನಮ್ಮಮ್ಮ ಕಾಲ್ ಮಾಡಿ ಹೇಳಿದ ತಕ್ಷಣ ನಾನು ಬ್ಲೌಸ್ ಸ್ಟಿಚಿಂಗ್ ಕೊಡೋದಕ್ಕೆ ಹೋಗಿದ್ದೆ, ನಂಗೆ ಅಲ್ಲೇ ಅಳು ಬಂದ್ಬಿಡ್ತು. ಯಾಕಂದರೆ ಸೀಮಂತ ಮಾಡ್ಕೋಬೇಕು ಅಂತ ನಾನು ಆಸೆ ಪಟ್ಟಿದ್ದೆ, ಮುಂಚೆ ಪಟ್ಟಿರಲಿಲ್ಲ, ಬಟ್ ಇವಾಗೆಲ್ಲ ತೊಗೊಂಡ್ಮೇಲೆ ನಂಗೆ ಆಸೆ ಇತ್ತು. ಹಾಗಾಗಿ ನನಗೆ ಕಣ್ಣಲ್ಲಿ ನೀರು ತುಂಬ್ಕೊಬಿಡ್ತು. ಆಮೇಲೆ ನಮ್ಮ ಅಕ್ಕವರೆಲ್ಲ ಬಿಡು ಪರವಾಗಿಲ್ಲ ಹಾಗೆ ಹಿಂಗೆ ಅಂತೆಲ್ಲ ಸಮಾಧಾನ ಮಾಡಿದ್ರು. ಆ್ಯಂಡ್ ಇನ್ನೊಂದು ನನಗೇನು ಸಮಾಧಾನ ಆಯಿತು ಅಂದರೆ, ಇವಾಗ ನಾನು ಮಾಡಿಕೊಂಡ್ರೆ ನಮ್ಮ ಅಕ್ಕ ಬರೋದಿಲ್ಲ. ಸೊ ಆವಾಗ ಬಂದು ಅವಳೇ ನಿಂತು ಓಡಾಡ್ತಾಳೆ, ನಾನು ಯಾರ ಬಗ್ಗೆನೂ ಯೋಚನೆ ಮಾಡೋಂಗಿಲ್ಲ, ಯಾಕಂದ್ರೆ ಅವಳು ಒಬ್ಳಿದ್ರೆ ಸಾಕು, ಅವಳೇ ಬಂದು ಓಡಾಡ್ತಾಳೆ ನನಗೆ. ಅದೊಂದು ನನಗೆ ಧೈರ್ಯ ಸಿಕ್ತಂಗಾಯಿತು. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಅವ್ರು ಹೇಳಿದ ಮೇಲೆ ಮಾಡೋದಕ್ಕಾಗಲ್ಲ. ಸೊ ಡಾಕ್ಟರು ಕೂಡ ಇವತ್ತು ಅದನ್ನೇ ಹೇಳಿದ್ರು ನನಗೆ, ಹಾಗಾಗಿ ಕ್ಯಾನ್ಸಲ್ ಮಾಡ್ದು. ನಾವು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದು, ಅಂದರೆ ಇನ್ನೂ ಯಾವುದೂ ನಾವು ಅಡ್ವಾನ್ಸ್ ಪೇ ಮಾಡಿರಲಿಲ್ಲ. ಬಟ್ ಚೌಟ್ರಿಗೂ ಹೇಳ್ಕೊಂಡಿದ್ದು, ಮತ್ತು ಫೋಟೋಗ್ರಾಫರು, ಡೆಕೋರೇಷನು ಎಲ್ಲ ಪ್ರತಿಯೊಂದು ಹೇಳಿದ್ದು, ಮತ್ತು ಇದು ಕಾಲು ಚೈನು ಕಾಲುಂಗುರ ಎಲ್ಲ ತೊಗೋತಾರಲ್ಲ ಎಲ್ಲನೂ ಪ್ಲ್ಯಾನ್ ಮಾಡಿದ್ದು. ಬಟ್ ಅದು ಮಾಡೋಂಗಿಲ್ಲ ಅಂತ ಹೇಳಿದ್ಮೇಲೆ ಸೊ ಕ್ಯಾನ್ಸಲ್ ಮಾಡ್ದೋ ಅದನ್ನು. ನೋಡಬೇಕು ಏನಾಗುತ್ತೆ ಏನೋ ಅಂತ ಗೊತ್ತಿಲ್ಲ. ಸಿಂಪಲ್ ಆಗಾದರೂ ಸರಿ, ಅಂದರೆ ಒಂದು ಐದು ಜನನ ಕರೆದು ಮಾಡಿಸ್ಬೇಕಲ್ವ, ಅದು ಶಾಸ್ತ್ರ ಅಲ್ವಾ, ಹಾಗಾಗಿ ಮಾಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ ಅದು ಆಗುತ್ತೋ ಇಲ್ವೋ ಏನೋ ಅಂತ. ನಾನು ಹೋದ್ವಲಾಗಲೇ ಹೇಳಿದ್ದೆ ನಿಮಗೆ, ನನಗೆ ಆ ಥರ ಕೂಡ ಬರಲ್ಲ, ಲಕ್ ಇರ್ಬೇಕು ಎಲ್ಲದಕ್ಕೂ ಅಂತ. ಸೊ ನನಗೆ ಲಕ್ ಇಲ್ಲ ಇದರಲ್ಲಿ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಕೆಲವು ಕಡೆ ಕೆಲವು ಊರ ಸೈಡಲ್ಲಿ ಸೀಮಂತ ಮಾಡಿಸೋದೇ ಇಲ್ಲ, ಅವ್ರುಗಳಿಗೆಲ್ಲ ದಿನ ತುಂಬಿದ್ರೂ ಡೆಲಿವರಿ ಆಗೋದಿಲ್ಲ. ನಮಗೆ ಮಾಡಿಸ್ಬೇಕು ಅಂತ ಪ್ಲ್ಯಾನ್ ಮಾಡೋದು ನಮ್ಗೆ ಈ ಥರ ಆಯಿತು, ಏನೂ ಮಾಡೋದಕ್ಕಾಗಲ್ಲ, ಸೆಕೆಂಡ್ ಬೇಬಿಗೆ ಮಾಡಿಸ್ಕೋಬೇಕಷ್ಟೆ. ಸೊ ನೋಡೋಣ ಹೆಂಗಾಗುತ್ತೆ ಏನು ಅಂತ. ಸಂಜು ಮಾತ್ರ ಈಗಲೂ ಇನ್ನೊಂದು ಟೂ ಡೇಸ್ ಬಿಟ್ಕೊಂಡು, ಈಗ ಹೆಂಗಿರೋ ಹಾಸ್ಪಿಟಲ್ಗೆ ಹೋಗಿದ್ವಲ್ಲ, ಇನ್ನೊಂದು ಟೂ ಡೇಸ್ ಬಿಟ್ಕೊಂಡು ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ ಹೇಗಾಗುತ್ತೆ ಅಂತ. ಅದೇ ನಾನು ಹೇಳಿದ್ನಲ್ಲ, ಯಾವುದನ್ನು ಕೂಡ ಹೈಡ್ ಮಾಡೋಲ್ಲ, ಎಲ್ಲನೂ ಕೂಡ ಶೇರ್ ಮಾಡ್ತೀನಿ ಅಂತ ಹೇಳಿ. ಬೈ ಚಾನ್ಸ್ ಸಂಜು ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಮಾಡಿದ್ರೆ ಅದು ಸಿಂಪಲ್ಲಾಗಿ. ನಾವು ಮುಂಚೆ ಪ್ಲ್ಯಾನ್ ಮಾಡಿದ್ದು ಒಂದು ಇನ್ನೂರು ಜನಕ್ಕೆ ಮಾಡ್ಸೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದು, ಚೌಟ್ರಿ ಎಲ್ಲ ಬುಕ್ ಮಾಡಿದ್ದು. ಬಟ್ ಇವಾಗ ಒಂದು ಫಿಫ್ಟಿ ಮೆಂಬರ್ಸ್ ಒಳಗೇನೆ ಮಾಡಿಸೋದು, ಯಾಕಂದರೆ ಅಷ್ಟು ಟೈಮ್ ಇಲ್ಲ ನಮಗೆ, ಬೇಗ ಮುಗಿಸ್ಕೊಡ್ಬೇಕು. ಆ್ಯಂಡ್ ಫೋಟೋ ಶೂಟ್ಗೂ ಎಲ್ಲ ಮಾತಾಡ್ಕೊಂಡು ಬಂದಿದ್ದೀವಿ, ಗೊತ್ತಿಲ್ಲ ಅದು ಕೂಡ ಏನಾಗುತ್ತೆ ಅಂತ ಹೇಳಿ. ಯಾಕಂದರೆ ಇವಾಗಲೇ ಪೇಯ್ನ್ ಬಂದರೆ ಇವತ್ತೇ ಹಾಸ್ಪಿಟಲ್ಗೆ ಹೋಗ್ತೀವಿ, ಸೊ ಇವಾಗಲೇ ಆಗುತ್ತೆ. ಇಲ್ಲ ನಾಳೆ ಪೇಯ್ನ್ ಬಂದರೆ ನಾಳೆನೇ ಹೋಗ್ತೀವಿ, ನಾಳೆನೇ ಆಗುತ್ತೆ. ನಾಳಿದ್ದು ನಾನು ಮಾಡಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರೋದು, ಗೊತ್ತಿಲ್ಲ ಹೆಂಗಾಗುತ್ತೆ ಏನು ಅಂತ.
ಒಂದಂತೂ ಫಿಕ್ಸ್ ಮಾಡ್ಕೊಂಡಿದ್ದೀನಿ, ಲಕ್ಕಿದ್ರೆ ಆಗುತ್ತೆ, ಇಲ್ಲ ಅಂತಂದರೆ ಇಲ್ಲ ಅಂತ ಹೇಳಿ. ಏನು ಮಾಡೋದಕ್ಕಾಗಲ್ಲ. ಸೊ ಮೊದಲನೇ ಪ್ರೆಗ್ನೆನ್ಸಿಲೆಲ್ಲ ಬೇಬಿ ಯಾವಾಗ ಆಗುತ್ತಪ್ಪ ಅಂತ ವೇಟ್ ಮಾಡ್ತಿರ್ತಾರೆ. ನನ್ನ ಪುಣ್ಯ ನನಗೆ ಬೇಗನೆ ಆಗ್ತಾಯಿದೆ. ಬೇಗನೆ ಅಂತಂದರೆ ಏನು ಎಂಟು ತಿಂಗಳಿಗೆ ಅಂತಲ್ಲ, ಎಂಟು ತುಂಬಿ ಒಂಬತ್ತಕ್ಕೆ ಬಿದ್ದಿದೆ. ಸೊ ಎಂಟು ತುಂಬಿ ಒಂಬತ್ತಕ್ಕೆ ಬಿದ್ದಾಗ ಯಾವಾಗ ಬೇಕಾದರೂ ಆಗುತ್ತೆ. ಸೊ ಕರೆಕ್ಟ್ ಡೇಟೇನೇ ಇದೆ, ಕರೆಕ್ಟ್ ಟೈಮೇನೇ ಇದೆ. ಆದರೆ ಏನು ಮಾಡೋದು, ಸೀಮಂತ ಒಂದು ಹಾಕಬೇಕಿತ್ತು ಅಂತ ಅಷ್ಟೇ. ಸೊ ಏನು ಮಾಡೋದಕ್ಕಾಗಲ್ಲ. ನಾನು ಮಗು ಸೇಫಾಗಿ ಡೆಲಿವರಿಯಾಗಿ ಬಂದರೆ ಸಾಕು. ಆದರೆ ಮಾತ್ರ ಅದನ್ನು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ಆಗಲಿ ಬಿಡಲಿ, ಬ್ಲೌಸ್ ವರ್ಕಿಗೂ ಕೂಡ ಕೊಟ್ಟಿದ್ದೀನಿ, ಸ್ಟಿಚ್ ಮಾಡಿಸೋದಕ್ಕೂ ಕೂಡ ಹೇಳ್ಬಿಟ್ಟು ಬಂದಿದ್ದೀನಿ. ಸ್ಯಾರಿ ಕುಚ್ಚೇನೂ ಹಾಕ್ಸ್ತಿಲ್ಲ, ಪಾಲ್ಸು ಮತ್ತು ಲೈನಿಂಗ್ ಏನೋ. ಏ ಅಮ್ಮ ಸೀರೆ ತಗೋ ಕೊಡಲೇ ಇಲ್ಲ ನೀನು. ಅದೇ ಪಾಲ್ಸ್ ಹಾಕೋಕ್ಕೆ ಜಿಗ್ಜಾಗು ಪಾಲ್ಸು ಅಲ್ಲೇ ಅದೇ ನೋಡು, ಅಲ್ಲೇ ಅದೇ ತಗೋ ಕೊಡೋಗು. ಜಿಗ್ಜಾಗು ಪಾಲ್ಸ್ ಹಾಕ್ಸ್ಬೇಕು, ಅದಕ್ಕೂ ಕೂಡ ಕೊಟ್ಟಿಲ್ಲ. ಸೊ ನೋಡೋಣ ಹೆಂಗಾಗುತ್ತೆ ಏನು ಅಂತ. ಸೀರೆ ತೊಗೊಂಡಿದ್ದೆ ಅಲ್ವಾ, ನಾನು ಇಷ್ಟಪಟ್ಟು ಅದನ್ನು ಪರ್ಪಲ್ ಕಲರು ಬ್ಲೌಸ್ ಬಂತು ಅಂತ ತುಂಬ ಇಷ್ಟಪಟ್ಟಿದ್ದೆ. ಹಾಗಾಗಿ ನಮ್ಮ ಅಮ್ಮವರೆಲ್ಲ ಹೇಳ್ತಾ ಇರೋದು ಅದಾಗದೇ ಇದ್ರೂ ಪರವಾಗಿಲ್ಲ, ನೀನೇ ಉಟ್ಕೊಂಡು ಹೋಗಿ ಇಲ್ಲೇ ಫೋಟೋಸ್ ತೆಗ್ಸ್ಕೊ ಬಂದ್ಬಿಡು ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಬೇಕು ಹೆಂಗಾಗುತ್ತೆ ಏನು ಅಂತ ಅನ್ನೋದನ್ನೆಲ್ಲ ನಾನು ಡೀಟೇಲಾಗಿ ಹೇಳ್ತೀನಿ. ಬಟ್ ಗೊತ್ತಿಲ್ಲ, ನಾನು ಕೂಡ ಏನು ಅಂದ್ಕೊಂಡಿಲ್ಲ ಹಿಂಗೆ ಆಗುತ್ತೆ ಅಂತ ಹೇಳಿ. ಯಾಕಂದರೆ ಅದು ಗ್ರ್ಯಾಂಡಾಗಿ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೆ, ಕ್ಯಾನ್ಸಲ್ ಆಯಿತು. ಇನ್ನು ಇದನ್ನೇನು ಹೇಳೋದಕ್ಕಾಗುತ್ತೆ. ಇವತ್ತು ಕೂಡ ಡಾಕ್ಟರ್ ಹೇಳಿದಾರಲ್ಲ, ಏನೇ ಆದರೂ ಬೇಗ ಬಾ ಅಂತ ಹೇಳಿ. ಸೊ ನನಗೂ ಕೂಡ ಸ್ವಲ್ಪ ಪೇಯ್ನ್ ಪೇಯ್ನ್ ಇದೆ, ನೋಡೋಣ ಹೆಂಗಾಗುತ್ತೆ ಅಂತ ಹೇಳಿ. ಸೊ ಇವಾಗ ನಮ್ಮ ಮಮ್ಮಿ ಕಾಫಿ ಮಾಡ್ತಿದ್ದಾರೆ, ಕಾಫಿ ಕುಡಿಬೇಕು. ನನಗಂತೂ ಸಿಕ್ಕಾಪಟ್ಟೆ ತಲೆನೋವು ಗೈಸ್. ನಾನು ಬ್ಲೌಸ್ ಕೇಳಿಕೊಂಡು ಹಂಗೆ ಬಂದ್ಬಿಟ್ನಲ್ಲ, ನಂಗೆ ಆಗಲೇ ಎಲ್ಲ ಬಿಸಿಲಲ್ಲಿ ಬಂದ್ಬಿಟ್ನಲ್ಲ, ಅದಕ್ಕೆ ಸಿಕ್ಕಾಪಟ್ಟೆ ತಲೆನೋಯ್ತೈತೆ ನನಗೆ. ಸೊ ಸೋಕಾಗಿರೋ ಥರ ಅನ್ನಿಸ್ತಾ ಇದೆ ನನಗೆ. ಸೋಕ್ ತೆಗಿಸ್ಬೇಕು ಇವಾಗ, ಯಾಕಂದರೆ ಅದು ಅಭ್ಯಾಸ ಮಾಡ್ಕೊಂಡಿದ್ದೀನಲ್ಲ ಹಾಗಾಗಿ. ಇಲ್ಲಾಂದರೆ ತೆಗ್ಸೋ ಹಾಗಿರಲಿಲ್ಲ, ನಾವು ಅಭ್ಯಾಸ ಮಾಡ್ಕೊಂಡಿರೋದ್ರಿಂದ ತೆಗ್ಸ್ಲೇಬೇಕು. ಡೆಲಿವರಿ ಬೇಗ ಆಗುತ್ತೆ ಅಂತ ಹೇಳಿ ದೇವಸ್ಥಾನದಲ್ಲಿ ಹೇಳಿದ ತಕ್ಷಣ ಸಂಜು ಬಂದು ಡ್ರೈ ಫ್ರೂಟ್ಸು ಮತ್ತು ಫ್ರೂಟ್ಸ್ ಎಲ್ಲ ತಂದ್ಕೊಟ್ಬಿಟ್ಟು ಹೋಗಿದ್ದಾರೆ. ತೋರಿಸ್ತೀನಿ ನಾನು, ಅಂದರೆ ತಿನ್ಕೊಂಡಿದ್ದೀನಿ ಸ್ವಲ್ಪ, ಇನ್ನೊಂದು ಸ್ವಲ್ಪ ಇದೆ ತೋರಿಸ್ತೀನಿ. ನಮ್ಮಮ್ಮವ್ರು ಅದನ್ನೇ ಹೇಳ್ತಿದ್ರು, ಏನು ಬೈಕೆ ಐತೆ ಈ ಬೇಗ ತಿನ್ಕೊಬಿಡು ಅಂತ ಹೇಳಿ. ನನಗೆ ಏನೂ ಬೈಕೆ ಆಗಿಲ್ಲ, ಯಾಕಂದರೆ ನಾನು ಮುಂಚೆಯಿಂದನೂ ಅಷ್ಟೇ, ನಾನು ಕನ್ಸೀವ್ ಆದಾಗಲಿಂದ ಇಲ್ಲಿವರೆಗೂ ನಾನೇನು ಬೈಕೆ ಮಾಡ್ಕೊಂಡಿಲ್ವಲ್ಲ, ನನಗೇನು ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ. ಸೊ ನೋಡೋಣ, ಅನ್ಸಿದ್ರೆ ಮಾಡ್ಕೊಂಡು ತಿಂತೀನಿ, ಇಲ್ಲ ಅಂತಂದರೆ ಇಲ್ಲ. ಕಾಫಿ ಮಾತ್ರ ಕುಡಿಬೇಕು, ಸಿಕ್ಕಾಪಟ್ಟೆ ತಲೆನೋಯ್ತಿದೆ ಗೈಸ್. ಸೀರಿಯಸ್ಲಿ ವಾಮಿಟ್ ಆಗಿದ್ದಕ್ಕೆ ನನಗೆ ಎಷ್ಟು ಸುಸ್ತಾಯ್ತೈತೆ ಅಂತಂದರೆ ನಿಂತ್ಕೊಳ್ಳೋಕ್ಕೂ ಕೂಡ ಶಕ್ತಿನೇ ಇಲ್ಲ, ಅಷ್ಟು ಸುಸ್ತಾಯ್ತೈತೆ ನನಗೆ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಗೈಸ್, ಇವತ್ತು ನಾನು ಹಾಸ್ಪಿಟಲ್ಗೆ ಹೋಗಿದ್ನಲ್ಲ, ಒಂದಿಬ್ಬರು ನನ್ನ ಜೊತೆಲಿ ಕೂತಿದ್ದವ್ರಿಗೇನೆ ಸೀಮಂತಾಗಿ ಫೈವ್ ಡೇಸ್ ಆಗಿತ್ತು ಇಬ್ರಿಗೂ ಕೂಡ. ಸೊ ಅವರು ನಂತರನೇ ಪೇಯ್ನು ಅಂದ್ಕೊಂಡೇ ಬಂದಿದ್ದರು. ಅವರು ಮೆಹಂದಿ ಎಲ್ಲ ಹಾಕೊಂಡಿದ್ರಲ್ಲ, ನನ್ನ ಜೊತೆ ಮಾತಾಡ್ಬೇಕಾದ್ರೆ ಅವಾಗ ಅನ್ನಿಸ್ತು ನನಗೆ, ಅಯ್ಯೋ ನನಗೂ ಇನ್ನೊಂದು ಫೈವ್ ಡೇಸ್ ಕಳೆದ್ಬಿಟ್ಟಿದ್ರೆ ಹೆಂಗೋ ಮಾಡಿಸ್ಕೊಬಿಡ್ತಿದ್ನಲ್ಲಪ್ಪ ಅಂತ ಹೇಳಿ. ಬಟ್ ಏನು ಮಾಡೋದಕ್ಕಾಗಲ್ಲ. ಸೀಮಂತ ಡೇಟ್ ಯಾವಾಗ ಅಂತ ಕೇಳ್ತಾ ಇದ್ದೀರಾ, ನಾನು ಮೂವತ್ತನೇ ತಾರೀಕು ಫಿಕ್ಸ್ ಮಾಡಿದ್ದೆ ಸೀಮಂತ ಡೇಟು, ಬಸವ ಜಯಂತಿ ದಿನ, ಒಳ್ಳೆ ದಿನ ಅಂತ ಹೇಳಿ. ಸೊ ನಮಗೂ ಕೂಡ ಅದೇ ಒಳ್ಳೆ ದಿನ, ಅವತ್ತಿನ ದಿನ ನೀವು ಯಾವಾಗಲಾದ್ರು ಮಾಡಿ, ಯಾವ ಟೈಮಿಂಗ್ಸಿಗಾದರೂ ಅಂತ ಹೇಳಿದರು. ಬಟ್ ಏನು ಮಾಡೋದು, ಅವತ್ತಿನ ದಿನ ಆಗಲ್ಲ, ಯಾಕಂದರೆ ಅದಕ್ಕೂ ಮುಂಚೆನೇ ಡೆಲಿವರಿ ಆಗೋ ಚಾನ್ಸಸ್ ಇರೋದ್ರಿಂದ. ಆ್ಯಂಡ್ ಇನ್ನೊಂದು, ಅವತ್ತಿನ ದಿನನೇ ನಾನು ಹಾಸ್ಪಿಟಲ್ಗೆ ಹೋಗಬೇಕು, ಅದ್ರ ಹಿಂದಿನ ದಿನ ನಂಗೆ ಸ್ಕ್ಯಾನ್ ಬರೆದಿದ್ದಾರೆ ಮೈಸೂರಲ್ಲಿ ಜನನಿ ಫೆಟಲ್ ಕೇರಲ್ಲೇ. ನೋಡಬೇಕು, ಅದು ಸ್ಕ್ಯಾನಿಂಗ್ ಹೋಗಿ ಅಲ್ಲಿ ಮಾಡಿಸ್ತೀನ ಅಥವಾ ಇಲ್ಲೇ ಮಾಡ್ಸಂಗಾಗುತ್ತೆ ಏನೋ ಅಂತಲೂ ಗೊತ್ತಿಲ್ಲ. ನೋಡೋಣ, ಭಾನುವಾರದವರೆಗೂ ವೆಯ್ಟ್ ಮಾಡ್ತೀವಿ. ಅಲ್ಲಿವರೆಗೂ ಪೇಯ್ನ್ ಬಂತು ಅಂತಂದರೆ ಡೆಲಿವರಿ ಆಗುತ್ತೆ, ಇಲ್ಲ ಅಂತಂದರೆ ನಾನು ಮೈಸೂರಿಗೆ ಹೋಗಿ ಸ್ಕ್ಯಾನ್ ಮಾಡಿಸ್ಕೊ ಬಂದು ತೋರಿಸಿ ಅಡ್ಮಿಟ್ ಆಗಬೇಕಾಗುತ್ತೆ. ಸೊ ನೋಡೋಣ ಗೈಸ್ ಹೆಂಗಾಗುತ್ತೆ ಏನು ಅಂತ. ನನ್ನ ಮೈಂಡಲ್ಲೂ ಫುಲ್ಲು ಬ್ಲ್ಯಾಂಕ್ ಆಗಿದೆ, ಏನೂ ದೋಚ್ತಾ ಇಲ್ಲ ನನಗೆ, ಏನೂ ಗೊತ್ತಾಗ್ತಾ ಇಲ್ಲ, ಫುಲ್ಲು ಬ್ಲ್ಯಾಂಕು. ನೋಡೋಣ ಹೆಂಗಾಗುತ್ತೆ ಅಂತ. ನಾನು ಫುಲ್ ಕನ್ಫ್ಯೂಸ್ ಆಗಿಬಿಟ್ಟಿದ್ದೀನಿ. ಬಟ್ ನನಗೇನು ಭಯ ಏನಿಲ್ಲ, ಆರಾಮ್ಸಾಗಿದ್ದೀನಿ ನಾನು. ಆದರೆ ಅದಾಗಲಿಲ್ಲ ಅಂತ ಮಾತ್ರ ಸಿಕ್ಕಾಪಟ್ಟೆ ಬೇಜಾರಾಯಿತು. ಬಟ್ ನೋಡೋಣ, ಕೆಲವ್ರು ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ದಾರೆ ನೀನು ಅದು ಮಾಡಬೇಕು ಅಂತ ಆಸೆ ಇಟ್ಕೊಂಡಿರೋದ್ರಿಂದ ಅದಾಗಂಗೆ ಆಗೇ ಆಗುತ್ತೆ, ಅದು ಮಾಡ್ದೇ ಮಗು ಡೆಲಿವರಿ ಆಗಲ್ಲ ಅಂತ. ಸೊ ನೋಡೋಣ ಹೆಂಗಾಗುತ್ತೆ ಏನು ಅಂತ ಹೇಳ್ತೀನಿ. ಸೊ ಇವಾಗ ಕಾಫಿ ಕುಡ್ ಕುಡಿಯೋಣ ಬನ್ನಿ ಗೈಸ್. ಸಂಜೆ ಏನೇ ತಂದಿದ್ದಾನೆ ಅಂತ ತೋರಿಸ್ತೀನಿ ಬನ್ನಿ ಹಂಗೆ. ಗೈಸ್ ಆರೆಂಜ್ ತರಿಸಿದ್ದೆ ಆ್ಯಂಡ್ ಡ್ರೈ ಫ್ರೂಟ್ಸ್ ತಿನ್ನಬೇಕಲ್ವ, ಹಾಗಾಗಿ ಖರ್ಜೂರ ಮತ್ತು ದ್ರಾಕ್ಷಿ ತರಿಸಿದ್ದೆ. ಡೆಲಿವರಿ ಹತ್ತತ್ರ ನಾನು ನೋಡಿದ್ರೆ ಇಷ್ಟೊಂದು ತರಿಸಿಟ್ಕೊಂಡಿದ್ದೀನಿ. ಆ್ಯಂಡ್ ಪ್ರೊಮೊಗ್ರೆನೆಟು ತಿಂದಿದ್ದೀನಿ ಇವತ್ತು ಬೆಳಗ್ಗೆ, ಬಾಕ್ಸ್ಗೂ ಕೂಡ ಎತ್ಕೊಂಡು ಹೋಗಿದ್ದೆ ಹಾಸ್ಪಿಟಲ್ಗೆ. ಸೊ ಯಾವುದು ಇದು ಇದು ಆರೆಂಜ್ ತಿನ್ನ ತಿಂದಿನೂ ಕೂಡ ವಾಮಿಟ್ ಆಯಿತು ಗೈಸ್. ನನಗಂತೂ ಏನೂ ದಕ್ಕಿಸ್ಕೊಳ್ಳೋಕೆ ಆಗ್ತಾಯಿಲ್ಲ, ಅಯ್ಯಪ್ಪ. ಅಷ್ಟು ದಿವಸದಿಂದ ಎಲ್ಲ ವಾಮಿಟ್, ಇವಾಗ ವಾಮಿಟ್ ಬಂದುಬಿಟ್ಟಿದೆ. ಆ್ಯಂಡ್ ಬಟ್ಟೆ ಕೂಡ ತರಿಸಿದ್ದೀನಿ ಫೋಟೋಸ್ ತೆಗ್ಸೋಣ ಅಂತ ಹೇಳಿ.